ಬೆಂಗಳೂರಿನ ಜಯನಗರದ ಶಾಲಿನಿ ಆಟದ ಮೈದಾನದಲ್ಲಿ ರಕ್ಷಾ ಫೌಂಡೇಶನ್ ಅವರ ವತಿಯಿಂದ ಹದಿಮೂರನೇ ವರ್ಷದ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಎರಡು ಲಕ್ಷ ನೋಟ್ ಪುಸ್ತಕಗಳ ವಿತರಣೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಹಾಗೂ ಅನಾಥಾಶ್ರಮದ ವಿದ್ಯಾರ್ಥಿಗಳ ದತ್ತು ಸ್ವೀಕಾರ ಕಾರ್ಯಕ್ರಮವು ಬಹಳ ಅರ್ಥಪೂರ್ಣವಾಗಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಶಾಸಕರು, ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರು ಆದ ಬಿವೈ ವಿಜಯೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ರವರು, ರಕ್ಷಾ ಫೌಂಡೇಶನ್ ಸಂಸ್ಥಾಪಕರು ಶಾಸಕರಾದ ಸಿಕೆ ರಾಮಮೂರ್ತಿ ಅವರು, ಶಾಸಕರಾದ ಉದಯ್ ಗರುಡಾಚಾರ್, ಬಿಗ್ ಬಾಸ್ ಖ್ಯಾತಿಯ ಪ್ರಥಮ್, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಶ್ರೀಮತಿ ನಾಗರತ್ನ ರಾಮಮೂರ್ತಿ ಅವರು ಉಪಸ್ಥಿತರಿದ್ದರು. ಬಿಗ್ ಬಾಸ್ ಖ್ಯಾತಿಯ ಪ್ರಥಮ್ ನಟ ವಸಿಷ್ಠ ಸಿಂಹರವರು ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನೋಟ್ ಪುಸ್ತಕ, ಲ್ಯಾಪ್ಟಾಪ್ಗಳನ್ನು ವಿತರಿಸಿದರು. ಮಾಜಿ ಪಾಲಿಕೆ ಸದಸ್ಯ ಕೆ ಉಮೇಶ್ ಶೆಟ್ಟಿ, ಸೋಮಶೇಖರ್, ಗೋವಿಂದ ನಾಯ್ಡು, ದೀಪಿಕಾ, ಮಂಜುನಾಥ್ ರೆಡ್ಡಿ, ಚನ್ನಗಿರಿಯಪ್ಪ, ಚಂದ್ರಶೇಖರ್ ರಾಜು, ಬಿಜೆಪಿ ಮುಖಂಡ ತಮ್ಮೇಶ್ ಗೌಡ, ಲಕ್ಷ್ಮೀಕಾಂತ್, ತಿರುಪತಿ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರಾದ ನರೇಶ್ ರವರು ಭಾಗವಹಿಸಿದ್ದರು.
ಕಾರ್ಯಕ್ರಮ ಇದು ರಕ್ಷಾ ಫೌಂಡೇಶನ್ ಹದಿಮೂರನೇ ವರ್ಷದ ಕಾರ್ಯಕ್ರಮ. ನಿನ್ನೆ ಲಲಿತಾ ಸಹಸ್ರನಾಮ ಇತ್ತು. ಇವತ್ತು ಬಡ ಮಕ್ಕಳಿಗೆ, ಸರ್ಕಾರಿ ಮಕ್ಕಳುಗಳಿಗೆ ಮತ್ತೆ ಆರ್ಥಿಕವಾಗಿ ಹಿಂದುಳಿದಂಥ ಶಾಲೆಗಳಿಗೆ ಇವತ್ತು ಉಚಿತವಾಗಿ ಸುಮಾರು ಎರಡು ಲಕ್ಷ ನೋಟ್ಬುಕ್ಕನ್ನು ಕೊಡ್ತೀವಿ. ಇವತ್ತು ಒಂದು ಲಕ್ಷ ನೋಟ್ಬುಕ್ಕನ್ನು ಕೊಡ್ತಾ ಇದ್ದೀವಿ ಬೆಂಗಳೂರಿನಲ್ಲಿ. ಮತ್ತೆ ಬೇರೆ ಇಡೀ ಕರ್ನಾಟಕದ ಎಲ್ಲ ಭಾಗದಲ್ಲೂ ಕೂಡ ನಾವು ಸುಮಾರು ಇನ್ನೂ ಒಂದು ಲಕ್ಷ ನೋಟ್ಬುಕ್ಗಳನ್ನ ಹಂಚಿಕೆ ಮಾಡುವಂಥದ್ದು, ಮಕ್ಕಳಿಗೆ ಶಾ ಸ್ಕೂಲ್ ಬ್ಯಾಗ್ ಕೊಡುವಂಥ ಕಾರ್ಯಕ್ರಮಗಳು, ಮತ್ತೆ ಪ್ರತಿಭಾ ಪುರಸ್ಕಾರ, ಮತ್ತೆ ದತ್ತು ಸ್ವೀಕಾರಗಳು, ಅನೇಕ ಮಕ್ಕಳಿಗೋಸ್ಕರ ಎಜುಕೇಷನ್ಗೋಸ್ಕರ ಎಲ್ಲ ಕಾರ್ಯಕ್ರಮ ಇವತ್ತು ವೇದಿಕೆ ಮೇಲೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದು ಸಮಾನ ಮನಸ್ಕರು, ನಮ್ಮ ಕಾರ್ಪೊರೇಟರ್ಗಳು ಇದ್ದಾರೆ, ಗೋವಿಂದ ನಾಯ್ಡುರವರು, ಚನ್ನಗಿರಿ ಅವರು, ನಂತರ ಎಲ್ಲ ಕಾರ್ಪೊರೇಟರ್ಗಳು ಸೇರ್ಕೊಂಡು ಟೀಮ್ ಆಗಿ ಒಂದು ಸಾಮಾಜಿಕ ಕೆಲಸವನ್ನು ಇವತ್ತು ನಾವಿಲ್ಲಿ ಮಾಡ್ತಾ ಇದ್ದೀವಿ ನಾವು. ಮತ್ತೆ ಇದೊಂದೇ ಅಲ್ಲ, ನಮಗೆ ಪ್ರತಿ ವರ್ಷ ಏನಾದ್ರು ಒಂದು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಫ್ರೀ ಎಜುಕೇಷನ್ ಕೊಡುವಂಥದ್ದು, ಟ್ಯೂಷನ್ ಕೊಡುವಂಥದ್ದು, ಇವೆಲ್ಲ ಕೆಲಸವನ್ನು ಜಯನಗರದಲ್ಲಿ ರಕ್ಷಾ ಫೌಂಡೇಶನ್ನು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಈ ದೃಷ್ಟಿಯಿಂದ ಅನೇಕ ನಮಗೆ ಸಹಕಾರವನ್ನು ಕೊಡ್ತಿದ್ದಾರೆ, ಅನೇಕ ಸಂಸ್ಥೆಗಳು ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ಸನ್ಮಾನ್ಯ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ಅವರು ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರಂತ ಬಿ ವೈ ವಿಜಯೇಂದ್ರರವರು, ಎಲ್ಲ ಶಾಸಕರು, ಎಲ್ಲ ಚಲನಚಿತ್ರ ನಟರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.